ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rasi June 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಮೂರು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮೀನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. 6/6/2025 ಎರಡು ಗ್ರಹಗಳು ರಾಶಿ ಪರಿವರ್ತನೆ, ಒಂದು ಬುಧ ಮತ್ತೆ ಮತ್ತೊಂದು ಮಂಗಳ ಗ್ರಹ. ಬುಧ ಬೆಳಿಗ್ಗೆ 9:26ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ರಾತ್ರಿ 2:12ಕ್ಕೆ ಕರ್ಕಾಟಕ ರಾಶಿಯಲ್ಲಿರುವಂತಹ ಮಂಗಳ ಗ್ರಹ ಸಿಂಹ ರಾಶಿ ಮಖಾ ನಕ್ಷತ್ರಕ್ಕೆ ಸಂಚಾರ. ಬುಧ ಮೃಗಶಿರಾ ನಕ್ಷತ್ರ ಮೂರನೇ ಪಾದಕ್ಕೆ ಸಂಚಾರ. 15 ಜೂನ್ 2025 ಸೂರ್ಯಗ್ರಹ ಬೆಳಿಗ್ಗೆ 6:44ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಮೀನ ರಾಶಿಯವರಿಗೆ ಗುರುಜಿ ಈಗ ಜನ್ಮ ಶನಿ, ಇಷ್ಟು ದಿವಸ ಜನ್ಮ ರಾಹು ಇದ್ದ, ಸಾಡೆ ಸಾತಿ ನಡೀತಾ ಇದೆ. ಹಂಗಾದ್ರೆ ಸಾಡೆ ಸಾತಿ ಇದ್ರೆ ನಿಮ್ಗೆ ಯಾವಾಗಲೂ ಕಷ್ಟನೇನಾ? ನೋ. ಗೋಚಾರದಲ್ಲಿ ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾರೆ. ನೋಡಿ, ತಿಂಗಳಲ್ಲಿ ಕುಜ ಆರನೇ ಮನೆ ಸಂಚಾರ ಆಗೋದ್ರಿಂದ ಶತ್ರುಗಳ ಮೇಲೆ ವಿಜಯ, ಋಣ ರೋಗ. ಯಾಕಂದ್ರೆ ಆರನೇ ಮನೆ ತಕ್ಷಣ ಋಣ, ರೋಗ, ದಾರಿದ್ರ, ಪಾಪಕ್ಷುದ, ಭಯ, ಶೋಕ, ಮನಸ್ತಾಪ ನಶ್ಯಂತು. ಯಾಕಂದ್ರೆ ರೋಗಗಳಿಂದ ಗೆಲುವು, ರೋಗದಿಂದ ಮುಕ್ತಿಯನ್ನ ಹೊಂದುತ್ತೀರಿ, ಜಯ ವಿಜಯವನ್ನ ಪಡಿತೀರಿ. ಯಾರ್ಯಾರು ಸೇವೆ ಅಂತ ಮಾಡಿ ಸರ್ಜನ್ಗಳಾಗಿದ್ದೀರಾ, ಡಾಕ್ಟರ್ಗಳು, ಒಳ್ಳೆ ಧನಲಾಭವನ್ನ ಮಾಡ್ಕೊಂತೀರಿ. ಶತ್ರುಗಳಿಗೆ ನಿಮ್ಮನ್ನು ನೋಡ್ರೆ ಭಯ ಆಗ್ಬೇಕು, ಆ ರೀತಿ ಶಕ್ತಿಯನ್ನ ಕುಜ ಕೊಟ್ಬಿಡ್ತಾನೆ. ಕುಜ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಕುಜ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಎರಡನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ. ಎರಡು ಅಂದ್ರೆ ನಿಮ್ಮ ಧನ, ಧನದಿಂದ ವಿಜಯ, ನೀವು ಮಾಡುವಂತ ಸೇವೆಯಿಂದ ಲಾಭ. ನೋಡಿ, ಅಷ್ಟಮಾಧಿಪತಿ ಆರನೇ ಮನೆಯಲ್ಲಿ ಅಂದಾಗ ವಿಪರೀತ ರಾಜಯೋಗ ಮೀನರಾಶಿಯವರಿಗೆ ಉಂಟಾಗುತ್ತೆ. ಕುಜ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಜಯಪ್ರಾಪ್ತಿ, ಶತ್ರುಗಳನ್ನ ಕೆಲವರು ನಿರ್ಮೂಲನೆ ಮಾಡ್ಬಿಡ್ತೀರಿ, ವ್ಯವಸಾಯದಲ್ಲಿ ಆದಾಯ. ಇನ್ನ ಅವಿವಾಹಿತರು ವಿವಾಹ ಆಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರೆ ವಿವಾಹ ಯೋಗ ಉಂಟಾಗುತ್ತೆ. ಗುರು ಒಂದೇ ಕೊಡಲ್ಲ ಗ್ರಹ, ವಿವಾಹ ಯೋಗ ಕುಜನೂ ಕೂಡ ಪತಿಗೆ ಕಾರಕ ಗ್ರಹ ಆಗಿರೋದ್ರಿಂದ ವಿವಾಹ ಯೋಗ ಉಂಟಾಗುತ್ತೆ. ವಿವಾಹ ಯೋಗ ಅಂದ ತಕ್ಷಣ ಯಾರನ್ನಂದ್ರೆ ಅವ್ರನ್ನ ವಿವಾಹ ಆಗೋದಲ್ಲ, ಜಾತಕಗಳನ್ನ ತೋರಿಸಿ ನಿರ್ಣಯ ಮಾಡಿ ನಿಮಗೆ ಸಿಗುವಂತಹ ವಧು ನಿಮ್ ಜೊತೆಗೆ ಹೊಂದ್ಕೊಂತಾರ, ನಿಮ್ ತಂದೆ ತಾಯಿಗೆ ಹೊಂದ್ಕೊಂತಾರ, ವರನ ಆಯುಷ್ಯು, ಆರೋಗ್ಯ, ಮಕ್ಕಳಾಗ್ತಾರ ಇಲ್ವಾ? ಬರೀ ಸಾಲಾವಳಿ ನೋಡಿದೆ ಗುರುಜಿ, ತುಂಬಾ ಚೆನ್ನಾಗಿ ಸಂಖ್ಯೆ ಬಂತು, ವಿವಾಹ ಆದೆ, ಈಗ ವಿವಾಹ ಬೇಡ ನನಗೆ, ವಿಚ್ಛೇದನ, ಮೇಂಟೆನೆನ್ಸ್, ಕೋರ್ಟ್, ಈ ಥರ ಸಮಸ್ಯೆಗಳಿಗೆ ಸಿಕ್ಕಿಕೊಳ್ಳುವ ಮೊದಲೇ ಇಬ್ಬರ ಜಾತಕಗಳನ್ನ ನೀವು ತೋರಿಸ್ಬೇಕು. ಈಗಾಗಲೇ ಆಗೋಗ್ಬಿಟ್ಟಿದೆ, ಆದರೂ ಸಮಸ್ಯೆ ಅನುಭವಿಸ್ತಾ ಇರೋರು ಕೂಡ ಜಾತಕಗಳನ್ನ ತೋರಿಸ್ಬೋದು. ಸಕಲ ಕಾರ್ಯಗಳಲ್ಲಿ ಜಯ, ವಿಜಯ ಪ್ರಾಪ್ತಿ. ದೀರ್ಘಕಾಲದಿಂದ ಕಾಯಿಲೆ ಇದೆ ಗುರುಜಿ, ತುಂಬಾ ಏನ್ ಮೆಡಿಸಿನ್ ತಗೊಂಡ್ರು ಹೋಗ್ತಾನೆ ಇಲ್ಲ. ಈಗ ಆ ದೀರ್ಘಕಾಲದ ಕಾಯಿಲೆಯಿಂದ ಮುಕ್ತಿಯನ್ನ ಹೊಂದುತ್ತೀರಿ. ನೋಡಿ, ಮೀನರಾಶಿಯವರಿಗೆ ಕೆಟ್ಟದ್ದೇ ಆಗುತ್ತೆ ಅಂತ ಯಾರು ಯೋಚನೆ ಮಾಡಬೇಡಿ. ನೋಡಿ, ಮೀನರಾಶಿಯವರಿಗೆ ಜೂನ್ ತಿಂಗಳು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ರಾಶ್ಯಾಧಿಪತಿ ಯಾರು ಮೀನರಾಶಿಗೆ? ಗುರು. ಗುರು ಅತಿಚಾರಿಯಾಗಿ ಸಂಚಾರ, ಫಾಸ್ಟ್ ಮೂವಿಂಗ್. ಎಲ್ಲರೂ ನೋಡಿದೀರಾ ಗುರು ಸಂಚಾರ ಫಲ? ನಾನು ಹೇಳಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಗುರು ಅತಿಚಾರಿ ಅಂದ್ರೆ ಏನು? ಒಂದು ವರ್ಷ ಒಂದು ರಾಶಿಲಿ ಇರಲ್ಲ, ಒಂದೇ ವರ್ಷದಲ್ಲಿ ಮೂರು ರಾಶಿಗಳನ್ನ ರಾಶಿ ಪರಿವರ್ತನೆ ಆಗ್ತಾನೆ. ಯಾವ ರಾಶಿಗಳು? ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿ. ಇದು 6ನೇ ತಾರೀಕು ಮೇ 2025 ಈ ವಿಡಿಯೋ ಮಾಡ್ತಾ ಇರೋದು. ಗುರು ಸಂಚಾರ ಫಲ ಆಗ್ಲೇ ಆಗಿ ಹಾಕಿ ಎಷ್ಟೋ ದಿವಸ, ಎಷ್ಟೋ ತಿಂಗಳಾಯ್ತು. ಅತಿಚಾರಿ ಫಲ ಹೇಳಿದ್ದೀನಿ. ಏನು ಯುದ್ಧಗಳು, ಅತಿಚಾರಿ ಆದಾಗ ಮಹಾಭಾರತ ಯುದ್ಧ ಆಯ್ತು, ವಿಶ್ವಯುದ್ಧ ಆಯ್ತು. ಈಗ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಕಾರ್ಮೋಡಗಳು ಎಲ್ಲ ಕಡೆ ನ್ಯೂಸ್ ಕೇಳ್ತಾ ಇದ್ದೀರಾ. ಗುರುಜಿ ನನ್ನ ಭವಿಷ್ಯ ಮಾತ್ರ ಹೇಳಿ ಗುರುಜಿ, ಮಧ್ಯದಲ್ಲಿ ಏನು ಹೇಳ್ಬೇಡಿ ಅಂತೀರಾ. ನಾವೆಲ್ಲ ವಿಶ್ವದ ಜೊತೆಯಲ್ಲೇ ಇರೋದ್ರಿಂದ ಭಾರತೀಯರು ಎಚ್ಚರಿಕೆಯಾಗಿರ್ಲಿ ಅಂತ ಒಂದು ಸ್ವಲ್ಪ ಪಾಯಿಂಟ್ ಮಾತ್ರ ಬೇರೆ ವಿಷಯ ಬಿಟ್ಟು ಬೇರೆ ಮಾತಾಡಿದ್ದೀನಿ. ನೀವ್ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಈಗ ನಿಮ್ಮ ರಾಶಿಗೆ, ಮೀನ ರಾಶಿಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗ್ತಿದೆ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದೀನಿ. ರಾಹು ಆಪೋಸಿಟ್ ಡೈರೆಕ್ಷನ್, ಶುಕ್ರ ಪೂರ್ವ ದಿಕ್ಕು, ರಾಹು ಪಶ್ಚಿಮ ದಿಕ್ಕು. ಅಂದ್ರೆ ಹ್ಯೂಜ್ ಮನಿ ಬರುವಂಥದ್ದು, ಸಡನ್ ಆಗಿ ಹಣಕಾಸಿನ ಅಭಿವೃದ್ಧಿ ಆಗುವಂಥದ್ದು. ನಿಮ್ಮ ಸಂಗೀತದಿಂದ, ನಿಮ್ಮ ಭಾಷಣದಿಂದ ನಿಮಗೆ ಧನ ಪ್ರಾಪ್ತಿ, ನಿಮ್ಮ ಧೈರ್ಯ, ನಿಮ್ಮ ಕಮ್ಯುನಿಕೇಶನ್ಗೆ ಕಾರಕ ಗ್ರಹ ಇದು. ನಿಮ್ಮ ಮನೆ, ನಿಮ್ಗೆ ಮೀನರಾಶಿಯವರಿಗೆ ತೃತೀಯಾಧಿಪತಿ ಎರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಕಮ್ಯುನಿಕೇಶನ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ಪಾರ್ಟ್ನರ್ಶಿಪ್ ಇಂದ ಧನ ಪ್ರಾಪ್ತಿಯಾಗುತ್ತೆ. ಶುಕ್ರ ಮೀನರಾಶಿಯವರಿಗೆ ಎರಡನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ರು. ಆದ್ರೆ ನಿಮಗೆ ಸಾಡೆ ಸಾತಿ ಇರೋದ್ರಿಂದ ಮಾನಸಿಕವಾಗಿ ಒತ್ತಡ ಇದ್ದೇ ಇರುತ್ತೆ. ಆದ್ರೂ ಕೂಡ ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಬುಧ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಬುಧ ನಾಲ್ಕನೇ ಮನೆಯಲ್ಲಿ, ನಾಲ್ಕನೇ ಮನೆ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲೇ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡ್ತಾನೆ. ತಾಯಿಗೆ ಗೌರವ ನೀಡ್ರಿ, ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಆಗೋಗುತ್ತೆ. ಆಸ್ತಿಯಿಂದ ಲಾಭ ಆಗುತ್ತೆ. ಉನ್ನತಾಧಿಕಾರಿಗಳ ಜೊತೆ ಒಡನಾಟಗಳು ಉಂಟಾಗುತ್ತೆ. ಗೃಹದಲ್ಲಿ ಶಾಂತತೆ ಇರುತ್ತೆ. ವಿವಾಹ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲೂ ಕೂಡ ಚೆನ್ನಾಗಿರ್ತೀರಿ. ವಾಹನಗಳನ್ನು ಕೂಡ ಪಡಿತೀರಿ. ಸಮಾಜದಲ್ಲಿ ಹೆಸರನ್ನ ಗಳಿಸ್ತೀರಿ. ಆರಂಭದಲ್ಲಿ ವೃತ್ತಿಯಲ್ಲಿ ಯಶಸ್ವಿಯಾಗ್ತೀರಿ. ಮನಃಶಾಂತಿಯನ್ನ ಪಡಿತೀರಿ. ಇವೆಲ್ಲ ಬುಧ ಇವರೆಲ್ಲ ಮನಃಶಾಂತಿ ಕೊಡ್ಲೇಬೇಕು. ಅದು ಸಾಡೆ ಸಾತಿ ಅಲ್ಲ ಗುರುಜಿ, ಅದು ಹೆಂಗೆ ಮನಃಶಾಂತಿ ಸಿಗುತ್ತೆ ಅಂತ ನಿಮ್ ಪ್ರಶ್ನೆ ಇರ್ಬೋದು. ಅದಕ್ಕೆ ನಿಮ್ಮ ದಶಾಭುಕ್ತಿ, ಶನಿ ನಿಮಗೆ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ ಅದೆಲ್ಲ ನಿಮ್ಮ ಜಾತಕ ನೋಡ್ರೆ ಗೊತ್ತಾಗುತ್ತೆ. ಈಗ ದಶಾಭುಕ್ತಿಯಲ್ಲಿ ಬುಧ ಒಳ್ಳೆ ಪೊಸಿಷನ್ ಗೋಚಾರದಲ್ಲಿ ಫಲ ಕೊಡ್ತಿದ್ದಾನೆ ಅಂದಾಗ ಬುಧ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಮೀನರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಜೂನ್ 2025 ಮೀನರಾಶಿ ಭವಿಷ್ಯವನ್ನ ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.